ನನಗೆ ಮೊನ್ನೆ ಅವರೆಲ್ಲ ಕರೆದು ನನಗೆ ಅಷ್ಟು ಒಂದು ಗೌರವ ಪ್ರೀತಿ ತೋರಿಸಿದ್ರಲ್ಲ, ನನಗೆ ಕಣ್ಣಲ್ಲಿ ನೀರು ಬಂತು ನಿಜಕ್ಕೂ, ಸತ್ಯ ಹೇಳ್ತೇನೆ, ನನಗೆ ಕಣ್ಣಲ್ಲಿ ನೀರೇ ಬಂತು. ನಮಗಿಲ್ಲಾಗಿ ನಾನು ಹಾಕೋ ವೀಡಿಯೋಸ್ ಬಗ್ಗೆ, ನಾನು ಸೊಸೈಟಿಗೆ ಯಾವ ರೀತಿಯಲ್ಲಿ ಒಂದು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೇನೆ, ಯಾವ ರೀತಿಯಲ್ಲಿ ಸರ್ವಿಸ್ ಕೊಡ್ತಿದ್ದೇನೆ, ನನ್ನ ಯೂಟ್ಯೂಬ್ ಚಾನಲಿಂದ ನನ್ನ ವೀಡಿಯೋಸಿಂದ ಯಾರಿಗೆಲ್ಲ ಒಳ್ಳೆಯದಾಗಿದೆ ಅದನ್ನು ಒಬ್ಬಿಬ್ಬರಾದರೂ ಕಂಡುಹಿಡಿದು ಮಾತಾಡಿದ್ರಲ್ಲ, thank you so much. ಯಾರೆಲ್ಲ ಮಾತಾಡಿದ್ದೀರಾ ನನ್ನ ಬಗ್ಗೆ, ಒಳ್ಳೆಯದನ್ನು ಮಾಡಿದ್ದೀರಾ, thank you so much. So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನಾನು ನಿಮ್ಮೊಟ್ಟಿಗೆಲ್ಲ ಒಂದು ವಿಷಯ ಮಾತಾಡೋಣ ಅಂತ ಬಂದು ಕೂತಿದ್ದೇನೆ. ಮೊನ್ನೆ ಮಾತ್ರ ನನಗೆ ಒಂದು recognition ಸಿಕ್ತು. ನಿಜಕ್ಕೂ ಒಂದೆಷ್ಟು ಖುಷಿ ಆಯ್ತಂದರೆ, ಎಷ್ಟು ಖುಷಿ ಆಯ್ತಂದರೆ ನನಗೆ ನಿಜಕ್ಕೂ ಒಮ್ಮೊಮ್ಮೆ ಅನಿಸುತ್ತೆ, ಹೌದಲ್ವ, ನನ್ನಮ್ಮ ಯಾವಾಗೂ ಹೇಳೋದು, ಒಂದಲ್ಲ ಒಂದಿನ ಯಾರಿಗಾದರೂ ನಿನ್ನ ಒಂದು ಟ್ಯಾಲೆಂಟ್ ಬಗ್ಗೆ, ನಿನ್ನ ಬಗ್ಗೆ ಗುರುತು ಮಾಡೋರು ಇರ್ತಾರೆ, ಗುರುತು ಹಿಡಿತಾರೆ, ಹಾಗೆ ನಿನ್ನ ಬಗ್ಗೆ ಒಂದು ಎಪ್ರಿಸಿಯೇಷನ್ ಬರುತ್ತೆ. ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟಾಗಿ ನಾಲ್ಕು ವರ್ಷ ಆಗ್ತಾ ಬಂತು. ಈ ನಾಲ್ಕು ವರ್ಷದಲ್ಲಿ ನಾನು ಸೆವೆನ್ ಹಂಡ್ರೆಡ್ ಸಮಥಿಂಗ್ ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೇನೆ. ಆ ಎಲ್ಲ ವೀಡಿಯೋಸಲ್ಲೂ ಕೂಡ ಏನಾದ್ರು ಒಂದು ಕಂಟೆಂಟ್ ಇಟ್ಕೊಂಡೇ ವೀಡಿಯೋ ಮಾಡಿದ್ದೇನೆ. ಅಂದರೆ ನಾನು ಸುರತ್ಕಲ್ಲನ್ನು ಸ್ವಲ್ಪ ಹೈಲೈಟ್ ಮಾಡೋಕ್ಕೆ ಹೋಗಿದ್ದೇನೆ. ಅಂದರೆ ಸುರತ್ಕಲ್ಲಲ್ಲಿರೋದ್ರಿಂದ ನನಗೊಂದು ಸುರತ್ಕಲ್ ಅಂತ ಒಂದು ಹೆಮ್ಮೆ ಇರೋದ್ರಿಂದ, ಹಾಗೆ ಇಲ್ಲಿರೋ ಒಳ್ಳೊಳ್ಳೆ ಶಾಪ್ಗಳ ಬಗ್ಗೆ, ಟೆಂಪಲ್ಗಳ ಬಗ್ಗೆ, ಮತ್ತು ಕೆಲವರ ಟ್ಯಾಲೆಂಟ್ ಬಗ್ಗೆ, ಎಷ್ಟು ಜನರ ಬಗ್ಗೆ ನಾನು ಮಾಡಿದ್ದೇನೆ, ಎಲ್ಲರ ಬಗ್ಗೂ ಒಳ್ಳೆಯ ಒಪಿನಿಯನ್ ಕೊಟ್ಟು ಎಲ್ಲರನ್ನು ಹಾಡಿ ಹೊಗಳಿದ್ದೇನೆ. ಈವನ್ ಒಂದೆರಡು ಯೂಟ್ಯೂಬರ್ ಬಗ್ಗೆಯೂ ಕೂಡ ಹಾಕಿದ್ದೇನೆ ಒಳ್ಳೆ ರೀತಿಯಿಂದ. ಹಾಗೆ ಲಾಸ್ಟ್ ಲಾಸ್ಟ್ ಹೀಗೆ ವೀಡಿಯೋ ಮಾಡ್ತಾ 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 ನನಗೆ ಒಂದಿನ ತುಂಬ ಮನಸ್ಸಿಗೆ ಬೇಜಾರಾಗಿ ಹೋಯಿತು. ಯಾಕೆ ಅಂದರೆ ನೈಂಟಿ ಫೈವ್ ಪರ್ಸೆಂಟ್ ಜನ ನನಗೆ ಯಾರದ್ದೆಲ್ಲ ವೀಡಿಯೋ ಮಾಡಿದ್ದೇನೆ, ಯಾರ ಬಗ್ಗೆ ನಾನು ಹಾಡಿ ಹೊಗಳಿದ್ದೇನೆ, ಯಾರ ಬಗ್ಗೆ ನಾನು ಒಂದು ರೀತಿ ಇಷ್ಟು ಅವರಿಗೆ ಫೋಕಸ್ ಮಾಡಿ ಅವರದ್ದು ಬಗ್ಗೆ ಒಂದು ಡೀಟೇಲಾಗಿ ಒಂದು ಒಳ್ಳೆ ರೀತಿಯಿಂದ ಇದು ಮಾಡಿದರೆ, ಅವರಿಂದ ಒಂದು ಅಪ್ರಿಸಿಯೇಷನ್ ಅಂತೂ ದೂರದ ಮಾತು, ಒಂದು ವಿಡಿಯೋ ಎಲ್ಲ ಆದ ಮೇಲೆ ಅವರಿವ್ರ ಹತ್ರ ಒಳ್ಳೆಯದಾಗಿದೆ ಅಂತ ಹೇಳಿದವರು ನನಗೆ ಒಂದು ಕಾಂಟ್ಯಾಕ್ಟ್ ಮಾಡ್ತಿರಲಿಲ್ಲ, ಒಂದು ಮೆಸೇಜ್ ಕೂಡ ಇಲ್ಲ. ಲಾಸ್ಟಿಗೆ ನಾನೇ ಅವರನ್ನು ಕೇಳುವಾಗಲೂ ಕೂಡ ಅವರದ್ದು ಒಂದು ದರ್ಪದ ಒಂದು ಆ್ಯಟಿಟ್ಯೂಡು, ಹೋಗಲಿ ಬಿಡಿ ಅದೆಲ್ಲ ಹಾಗೆಲ್ಲ ಒಬ್ಬರಲ್ಲ ಇಬ್ಬರಲ್ಲ ತುಂಬ ಜನರಿಂದ ಅದೆಲ್ಲ ನನಗೆ ಸಿಕ್ಕಿತು ಲಾಸ್ಟಿಗೆ. ಇಲ್ಲಿವರೆಗೆ ಅಪ್ಲೋಡ್ ಆಗೋವರೆಗೆ ಇರೋ ರೀತಿಯೇ ಬೇರೆ, ವಿಡಿಯೋ ಅಪ್ಲೋಡ್ ಆದ ಮೇಲೆ ಇದ್ದ ರೀತಿಯೇ ಬೇರೆ. ಅಂದರೆ ಅಪ್ಲೋಡ್ ಆಗೋವರೆಗೆ ಹಾಂ ಸುಜಾತ ಸುಜಾತ ಸುಜಾತ, ಓಹೋ ಅಂತ. ಮತ್ತು ವಿಡಿಯೋ ಅಪ್ಲೋಡ್ ಆದ ಮೇಲೆ ಅವರ ಆ್ಯಟಿಟ್ಯೂಡು ನನಗೆ ಅವರಿಗೆ ಪರಿಚಯ ಇಲ್ಲ. ಹಾಗೆ ಹಾಗೆಲ್ಲ ಆಗಿ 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 ನನಗೆ ಅನ್ಸೋಕ್ಕೆ ಶುರುವಾಯಿತು, ಇದು ಒಂದು ಕಡೆ ಹೋದರೆ ಪ್ರತಿಯೊಂದು ವೀಡಿಯೋ ಮಾಡೋದು ಕಷ್ಟವೇ, ಎಲ್ಲ ಯೂಟ್ಯೂಬರ್ಸಿಗೆ ಗೊತ್ತುಂಟು. ವೀಡಿಯೋ ಮಾಡೋದು, ಅದನ್ನು ಎಡಿಟ್ ಮಾಡೋದು, ವಾಯ್ಸ್ ಕೊಡೋದು, ಎಲ್ಲ ಒಂದು ಪ್ರತಿ ಒಂದು ಹಂತದಲ್ಲಿ ಒಂದು ವೀಡಿಯೋವನ್ನು ಪಬ್ಲಿಕ್ಕಿಗೆ ಕಳಿಸುವಾಗ ಅದಕ್ಕೆ ಅದರ ಹಿಂದೆ ಎಷ್ಟು ಕಷ್ಟಗಳಿರುತ್ತೆ ಅನ್ನೋದು ಎಲ್ಲ ಯೂಟ್ಯೂಬರ್ಸಿಗೆ ಮಾತ್ರ ಗೊತ್ತು. ಸಾಮಾನ್ಯ ಜನಕ್ಕೆ ಅದು ಗೊತ್ತಿರೋಕ್ಕೆ ಸಾಧ್ಯವೇ ಇಲ್ಲ. ಸೊ ಪ್ರತಿಯೊಂದು ಕೆಲಸದ ಬಗ್ಗೆಯೂ ಕೆಲಸ ಮಾಡಿದವರಿಗೆ ಮಾತ್ರ ಗೊತ್ತಿರುತ್ತೆ, ಕೆಲಸ ಗೊತ್ತಿಲ್ಲದವರಿಗೆ ಏನೂ ಗೊತ್ತಿರಲ್ಲ. ಆದರೂ ಕೂಡ ನಾನು ಇದ್ದದ್ದೆಲ್ಲ ಎಡಿಟ್ ಮಾಡಿ ಮಾಡಿ ಹಾಕ್ತಾ ಇದ್ದೇನೆ. ಏನೋ ಒಂದು ನೀರಸ ಭಾವನೆಯಲ್ಲಿ, ಏನು ಖುಷಿ ಇಲ್ಲ, ಒಟ್ರಾಶಿ ಒಂದು ಕರ್ತವ್ಯ ಅಂತ ಕೆಲವೊಂದು ಸಲ ಮಾಡಬೇಕಾಗತ್ತಲ್ಲ, ಆ ರೀತಿಯಲ್ಲಿ ಯೂಟ್ಯೂಬಿಗೆ ಬಂದ್ಬಿಟ್ಟಿದ್ದೇನೆ, ಚಾನಲ್ ಮಾಡಿಬಿಟ್ಟಿದ್ದೇನೆ. ಏನಾರಾಗಲಿ ಹೀಗೆ ಮಾಡ್ಕೊಂಡು ಹೋಗ್ತಾ ಇರೋದು ಅಂತ ಮಾಡಿಕೊಂಡು ನಾನು ಮಾಡ್ತಾ ಇದ್ದೆ. ಮೊನ್ನೆ ಒಂದು ಕಡೆ ಕರೆದ್ರು, ಗೆಸ್ಟಾಗಿ ಕರೆದ್ರು ಒಂದು ಫಂಕ್ಷನ್ನಿಗೆ, ಆಯಿತಾ. ಈ ಮೊಮೆಂಟವನ್ನು ಕೊಟ್ಟರು, ಹಾಗೆ ಈ ಶಾಲನ್ನು ಹೊದಿಸಿದ್ರು, ಸನ್ಮಾನ ಮಾಡಿದರು. ಗೆಸ್ಟಾಗಿ ಕರೆದು ಎಷ್ಟು ಒಂದು ರೆಸ್ಪೆಕ್ಟಿಂದ ನನಗೆ ಒಂದು ಅವರು ಇನ್ವೈಟ್ ಮಾಡಿದರು, ಎಷ್ಟು ರೆಸ್ಪೆಕ್ಟ್ ಕೊಟ್ಟರು. ಒಂದು ಅಲ್ಲಿರೋ ಸ್ಟಾಫ್ಗಳಾಗಲಿ, ಅಲ್ಲಿರೋ ಓನರಾಗಲಿ, ಆ ಫಂಕ್ಷನಲ್ಲಿ ಬಂದ ಎಲ್ಲರಲ್ಲಿ ನನ್ನನ್ನು ಕೂಡ ಎಲ್ಲರಿಗಿಂತ ಸ್ವಲ್ಪ ಜಾಸ್ತಿಯೇ ನನ್ನ ಬಗ್ಗೆ ಮಾತಾಡಿದರು. ತುಂಬ ಒಂದು ಎಷ್ಟು ಗೌರವ ಸಿಕ್ತಂದರೆ ನಿಜವಾಗೂ ಈ ನಾಲ್ಕು ವರ್ಷದಲ್ಲಿ ನಾನು ಏನೆಲ್ಲ ನನಗೆ ಸಿಕ್ಕಿದೆ ಅಂದರೆ, ಎಷ್ಟೆಲ್ಲ ನನಗೆ ನೋವು ಸಿಕ್ಕಿದೆ ಅಂದರೆ, ಎಷ್ಟು ಜನರನ್ನು ಹಾಡಿ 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 ಹೊಗಳಿ ಹೊಗಳಿ, ಬೇಕಂತಲ್ಲ ನನ್ನ ಗುಣ ಹಾಗೆ, ನಾನು ಪ್ರತಿಯೊಂದನ್ನು ಪ್ರತಿಯೊಂದರಲ್ಲೂ ಒಳ್ಳೆತನ ನೋಡಿ ಪಾಸಿಟಿವ್ ಆ್ಯಂಗಲಲ್ಲಿ ಅವರನ್ನು ವಿಚಾರ ಮಾಡಿ ಒಂದು ಒಳ್ಳೆ ರೀತಿಯಿಂದ ಅವರ ಬಗ್ಗೆ ಹೇಳೋದೊಂದು ಅದೊಂದು ಅಭ್ಯಾಸ ನನಗೆ. ಅದನ್ನೇ ನಾನು ನನ್ನ ಚಾನಲಲ್ಲೂ ತೋರಿಸಿದೆ, ವೀಡಿಯೋ ಮಾಡಿದೆ. ಹಾಗೆಯೇ ನಾನೆಲ್ಲರ ಬಗ್ಗೆ ಏನೆಲ್ಲ ಹೇಳಿದೆ ಅದುವೇ ಆಗಿತ್ತು. ಆದರೆ ಮೊನ್ನೆ ಮಾತ್ರ ನನಗೆ ತುಂಬ ಮನಸ್ಸಿಗೆ ಎಷ್ಟು ಒಂದು ಸಂತೋಷ ಸಮಾಧಾನ ಸಿಕ್ಕಿತಂದರೆ ನಿಜಕ್ಕೂ ಹೌದು, ನಮ್ಮ ಸೊಸೈಟಿಯಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಜನರಿಗೆ ಮಾಡಿದ ಒಂದು ಉಪಕಾರ, ಒಂದು ಹೆಲ್ಪು, ಒಂದು ಮನುಷ್ಯತ್ವ ಇಲ್ಲದಿದ್ದರೂ ಕೂಡ ಕೆಲವರು ಇರ್ತಾರೆ, ಒಳ್ಳೆ ಜನ ಇರ್ತಾರೆ, ಸತ್ಯ. ಹಾಗೆ ಆಯಿತು. ನನ್ನ ಬಗ್ಗೆ ಕಂಡುಹಿಡಿದ್ರು, ನನ್ನನ್ನು ಒಂದು ಆ ಫಂಕ್ಷನ್ನಿಗೆ ಇನ್ವೈಟ್ ಮಾಡಿದರು ಗೆಸ್ಟಾಗಿ. ಆಮೇಲೆ ನನಗೆ ತುಂಬ ಗೌರವ ಕೊಟ್ಟರು, ತುಂಬ ಒಳ್ಳೆ ರೀತಿಯಿಂದ ನನ್ನ ಬಗ್ಗೆ ಮಾತಾಡಿದರು, ಅಪ್ರಿಷಿಯೇಟ್ ಮಾಡಿದರು. ಅಲ್ಲಿಗೆ ಹೋಗಿ ಬರೋವರೆಗೆ ನಾನು ಎಷ್ಟು ಖುಷಿಯಲ್ಲಿದ್ದೆ ಅಂದರೆ ತುಂಬ ಒಂದು ಅದು ಬಾಯಲ್ಲಿ ಹೇಳೋಕ್ಕಾಗಲ್ಲ, ಯಾಕಂದರೆ ಯಾರಿಗೆ ಊಟಕ್ಕೆ ಗತಿ ಇರಲ್ಲ ಅವರಿಗೆ ಆಹಾರದ ಮಹತ್ವ ಗೊತ್ತಿರುತ್ತೆ. ಎಷ್ಟೋ ಕಡೆ ನೋಡ್ತೀವಿ, ಭಿಕ್ಷುಕರು ಏನಕ್ಕೂ ಗತಿ ಇರಲ್ಲ, ಊಟ ಮಾಡಿ ಬಿಸಾಡಿದ್ದನ್ನು ಅರ್ಧಂಬರ್ಧ ಊಟ ಮಾಡಿ ಬಿಸಾಡಿದ್ದನ್ನು ಹೆಕ್ಕೊಂಡು ತಿನ್ನೋರನ್ನು ನೋಡಿದ್ದೇವೆ ನಾವು ಆಲ್ರೆಡಿ. ಹಾಗೆಯೇ ಯಾರಿಗೆ ಲೈಫಲ್ಲಿ ಪ್ರೀತಿ, ವಿಶ್ವಾಸ ಮತ್ತು ಗೌರವ ಸಿಕ್ಕಿರಲ್ಲ ಅವರಿಗೆ ಪ್ರೀತಿ ವಿಶ್ವಾಸದ ಗೌರವದ ಒಂದು ಮಹತ್ವ ಗೊತ್ತಿರುತ್ತೆ. ಗೊತ್ತಾಯ್ತಲ್ವ? ಪ್ರೀತಿ ವಿಶ್ವಾಸಕ್ಕೆ ರೆಸ್ಪೆಕ್ಟ್ ಕೊಡೋಕ್ಕೆ ನಾನು ಯೋಗ್ಯ ಅಲ್ಲ ಅಂತ ಅಲ್ಲ. ಈಗಿನ ಕಾಲದಲ್ಲಂತೂ ಮೊದಲಿನ ಕಾಲದಂಗಲ್ಲ, ಈಗಿನ ಕಾಲದಲ್ಲಿ ಮನುಷ್ಯರಿಗೆ ಮನುಷ್ಯತ್ವ ಇರಲ್ಲ, ಮಾಡಿದ ಉಪಕಾರ ನೆನಪಿರಲ್ಲ, ಒಳ್ಳೆ ಭಾವನೆಗಳಿರಲ್ಲ. ಯಾರಾದ್ರು ನಮಗೆ ಒಳ್ಳೆಯದನ್ನು ಮಾಡಿದರೆ ನೆನ್ ಮಾಡಿದರೆ ಅದನ್ನು ನೆನಪಿಡುವ ಒಂದು ಮನಸ್ಥಿತಿ ಕೂಡ ಇರಲ್ಲ. ಕೃತಜ್ಞತೆ ಅಂತೂ ಎಳ್ಳಷ್ಟು ಇರಲ್ಲ, ಎಲ್ಲರೂ ಕೃತಜ್ಞರೇ ಇರ್ತಾರೆ. ನೈಂಟಿ ಫೈವ್ ಪರ್ಸೆಂಟ್ ಜನ ಕೃತಜ್ಞರೇ ಇರ್ತಾರೆ. ನಾವು ಯಾರಿಗಾದರೂ ಅವ್ರಿಗೆ ಒಳ್ಳೇದು ಮಾಡಿದರೆ ಅವರು ನಾವು ಹೀಗೆ, ಗೊತ್ತಾಯ್ತಾ? ಅದನ್ನು ನಮಗೆ ಒಳ್ಳೇದು ಮಾಡಿದ್ದಾರೆ ಅಂತ ಈ ರೀತಿ ಮನಸ್ಥಿತಿ ಯಾರಿಗೂ ಇರಲ್ಲ. ಸೊ ನನಗೆ ಸತ್ಯಕ್ಕೂ ನನ್ನ ಲೈಫಲ್ಲಿ, ಇಡೀ ಲೈಫಲ್ಲಿ ಕೆಲವರು ಮಾತ್ರ ತುಂಬ ನನಗೆ, ಕೆಲವರು ಬೆರ ಬೆರಳೆಣಿಕೆಯ ಜನ ಮಾತ್ರ ನನಗೆ ತುಂಬ ರೆಸ್ಪೆಕ್ಟು, ಪ್ರೀತಿ, ನಿಜವಾಗಿ ಒಂದು ಮಹತ್ವ ಕೊಟ್ಟಿದ್ದಾರೆ. ಇನ್ನು ನಮ್ಮನ್ನು ಗಣನೆಗೆ ತಗೊಂಡ್ರು ಅನ್ನೋದೇ ದೊಡ್ಡ ವಿಷಯ, ಗೊತ್ತಾಯ್ತಾ? ಚಿಕ್ಕ ಚಿಕ್ಕದು ಕೂಡ ದೊಡ್ಡ ದೊಡ್ಡ ಸಂತೋಷ ಕೊಡತ್ತೆ. ನನಗಿದು ದೊಡ್ಡದೇ. ನನಗೇನು ಒಂದು ರೆಸ್ಪೆಕ್ಟ್ ಕೊಟ್ಟರಲ್ವ, ನಿಜವಾಗಲೂ ದೊಡ್ಡ ವಿಷಯ ನನಗೆ, ಸಂಭ್ರಮದ ವಿಷಯ, ತುಂಬ ಖುಷಿಯ ವಿಷಯ, ಆಯಿತಾ? ಯಾವತ್ತೂ ಮರೆಯಲ್ಲ ಇದನ್ನು. ಮುಂದೆ ಹೀಗೆ ನನಗೆ ಸಿಗತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಲೈಫಲ್ಲಿ ಸಾಯೋದ್ರೊಳಗೆ ಒಂದ್ಸಲ ಆದರೂ ಹೀಗೆ ಒಂದು recognition ಸಿಗಬೇಕಂತ ಇತ್ತು, ಸಿಕ್ಕಿತು ನನಗೆ. ನನ್ನಮ್ಮ ಹೇಳಿದಂಗೆ ಆಯಿತು, ಮತ್ತು ನನ್ನ ಪ್ರಾರ್ಥನೆ ದೇವರಿಗೆ ಕೇಳಿಸಿತ್ತು ಕಾಣಿಸುತ್ತೆ. ಏನು ಫಂಕ್ಷನ್ ಇತ್ತು, ಯಾವ ಫಂಕ್ಷನಿಗೆ ನನ್ನನ್ನು ಇನ್ವೈಟ್ ಮಾಡಿದರು, ಮತ್ತು ನನ್ನ ಬಗ್ಗೆ ಏನೆಲ್ಲ ಮಾತಾಡಿದರು ಇಲ್ಲಾಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ. ಸೊ ಇಲ್ಲಿಗೆ ಇಷ್ಟಕ್ಕೆ ಮುಗಿಸ್ತಾ ಇದ್ದೇನೆ. ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.